ಎರಡು ನಮಗೆ ಕರ್ನಾಟಕ ಸ್ಯಾಂಕ್ಷನ್ ಆಗಿದೆ. ಒಂದು ನಾವು ಇಲ್ಲಿ ಕೆ ಜಿ ಎಫ್ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಒಂದು ಅವತಿ ಇದೆ, ನಮ್ಮ ಬೆಂಗಳೂರು ರೂರಲ್ಲಿ ಆ ಕಡೆ ಏರ್ಪೋರ್ಟ್ ಹತ್ತಿರ ಬರುತ್ತೆ. ಮತ್ತೆಲ್ಲ I R ಬಿಗೆ ವಿಶೇಷತೆ ಏನಿದೆ, ನಾರ್ಮಲ್ ಕೆ ಎಸ್ ಆರ್ ಪಿಗೆ ಟ್ರೈನಿಂಗ್ ಮತ್ತು ನಮ್ಮ I R B ಅವ್ರದ್ದು ಟ್ರೈನಿಂಗ್ ಸೆಪ್ರೇಟ್ ಇರುತ್ತೆ, ಬೇರೆ ಬೇರೆ ಥರ ಇದೆ. ಇವ್ರದ್ದು ಟ್ರೈನಿಂಗಲ್ಲಿ ಆ್ಯಂಟಿ ನಕ್ಸಲ್, ಆ್ಯಂಟಿ ಟೆರರಿಸಮ್ ಎಲ್ಲ ಇನ್ಕ್ಲೂಡೆಡ್ ಇರುತ್ತೆ. ಸೊ ಅವ್ರದ್ದು ಒಂದು ವರ್ಷ ಭಾಳ ಹಾರ್ಡ್ ಟ್ರೈನಿಂಗ್ ಇರುತ್ತೆ, ಹಾರ್ಶ್ ಟ್ರೈನಿಂಗ್ ಇರುತ್ತೆ. ಸೊ ಅವ್ರದ್ದು ಟ್ರೈನಿಂಗ್ ಬೇರೆ ಥರ ಇದೆ, ನಮ್ಮ ಕೆ ಎಸ್ ಆರ್ ಪಿದು ಟ್ರೈನಿಂಗ್ ಬೇರೆ ಇದೆ. ಕೆ ಎಸ್ ಆರ್ ಪಿ ಅವ್ರದ್ದು ಟ್ರೈನಿಂಗ್ ಒಂಬತ್ತು ತಿಂಗಳು ಆಗುತ್ತೆ, ಇವ್ರದ್ದು ಆಲ್ಮೋಸ್ಟ್ ಟೂ ಇಯರ್ಸ್ ಇರುತ್ತೆ. ಅದು ಬಂತು. K G K G F ಮತ್ತು ಕೋಲಾರ ಭಾಳ ಸೆನ್ಸಿಟಿವ್ ಪ್ಲೇಸ್ ಇದೆ, ದೂರದಲ್ಲೇ ಇದೆ. ಈಗ ನಮಗೆ ನೂರು ಎಕರೆ ಸಿಕ್ಕಿದೆ. ನೂರು ಎಕರೆ ನಾವು ಈಗ ಡೆವಲಪ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇಲೆವೆನ್ ಹಂಡ್ರೆಡ್, ಒಂದು ಸಾವಿರ ನೂರು ಇದು ಸಿಬ್ಬಂದಿ ಸ್ಯಾಂಕ್ಷನ್ ಆಗಿದೆ.
ಅದೆಲ್ಲ ಸೇವ್ ಮಾಡಬೇಕಾ?
ಬಹಳ ಬೇಗನೆ ನಾವು ಇಲ್ಲಿ ಒಂದು ಸ್ಮಾಲ್ ಡಿಟ್ಯಾಚ್ಮೆಂಟ್ ಹಾಕ್ಕೊಂಡು, ಚಿಕ್ಕ ಡಿಟ್ಯಾಚ್ಮೆಂಟ್ ಹಾಕ್ಕೊಂಡು ಕೆ ಎಸ್ I R ಬಿಗೆ ನಾವು ಎಸ್ಟಾಬ್ಲಿಷ್ ಮಾಡ್ತೇವೆ.
ಇನ್ನು ಬಾಕಿ ಉಳಿದ್ರೆ ನಮಗೆ ಕೊಟ್ಬಿಡು ಏನ್ರಿ? ನಮ್ಮ ಪೊಲೀಸ್ ಪೊಲೀಸ್ ಹತ್ರ ನಮಗೆ ಪೊಲೀಸ್ ಹತ್ರ ಕೊಟ್ಟರೆ ಯಾರು ಎನ್ಫೋರ್ಸ್ ಮಾಡಲ್ಲ ಇಲ್ವಾ?
ಇಲ್ಲಿಗೆ ನಾವು ಸ್ವಲ್ಪ ಪ್ಲಾನ್ ಮಾಡಬೇಕು, ನೋಡಬೇಕು ನಮ್ಮ ಜಾಗ ಎಲ್ಲಿ ಸಿಗುತ್ತೆ.
ಆನಂತರ ಯಾವಾಗ ಬೇಕಾದ್ರೆ ನೀವು ತಗೊಳ್ಳಿ ಏನ್ರಿ?
ಯಾಕೆಂದರೆ ಇಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ ಆಗಲ್ಲ, ಇನ್ನು ಟೈಮ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ದುಡ್ಡು ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಕೊಡ್ತಾರೆ ಮತ್ತು ಮ್ಯಾಕ್ಸಿಮಮ್ ದುಡ್ಡು ನಮ್ಮದು ಗೌರ್ಮೆಂಟ್ ಆಫ್ ಕರ್ನಾಟಕನೇ ಇರುತ್ತೆ. ಈಗ ಆಲ್ಮೋಸ್ಟ್ ಎಲೆವೆನ್ ಹಂಡ್ರೆಡ್ ಕ್ರೋರ್ದು ಪ್ಲಾನ್ ಇದೆ, ಬಟ್ ಹಂತ ಹಂತಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಸ್ಟಾರ್ಟಿಂಗಲ್ಲಿ ನಾವು ಏಯ್ಟಿ ಕ್ರೋರ್ಸ್ ನಾವು ಪ್ರಪೋಸ್ ಮಾಡಿದ್ದೀವಿ ಮತ್ತು ಏಯ್ಟಿ ಕ್ರೋರ್ಸ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಬರುತ್ತೆ. ಬಟ್ ಅದು ಕೂಡ ಸೆಪ್ರೇಟ್ ಸೆಪ್ರೇಟ್ ಸ್ಟೇಜಲ್ಲಿ ಇದೆ. ಅದು ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗೋವರೆಗೆ ನಾವು ಬೇರೆ ಕಡೆ ಒಂದು ಡಿಟ್ಯಾಚ್ಮೆಂಟ್ ನಾವು ಸ್ಟಾರ್ಟ್ ಮಾಡ್ತೀವಿ. ಒಂದು I R B ಬಂದ ನಂತರ ಖಂಡಿತ ಈ ಏರಿಯಾದಲ್ಲಿ ಸೆಕ್ಯೂರಿಟಿ ಎನ್ವೈರ್ಮೆಂಟ್ ಸ್ವಲ್ಪ ಚೆನ್ನಾಗಿ ಆಗಿಬಿಡ್ತದೆ. ನಾವು ನಮ್ಮ ತಹಸೀಲ್ದಾರ್ಗೆ ಮತ್ತು ಡಿ ಸಿ ಅವ್ರಿಗೆ ಪುನಃ ಇನ್ನೊಂದು ಬೇರೆ ಜಾಗ ಇದ್ದರೆ ನಮ್ಗೆ ಕೊಡಲಿ. ಯಾಕೆಂದರೆ ಪೊಲೀಸಲ್ಲಿ ಯಾವಾಗ ನಮಗೆ ರಿಕ್ವೈರ್ಮೆಂಟ್ ಇರುತ್ತೆ ನಮಗೆ ಹೇಳಲಿಕ್ಕೆ ಬರಲ್ಲ. ಫಾರ್ ಎಕ್ಸಾಂಪಲ್, ಈಗ ಕೆ ಎಸ್ ಆರ್ ಪಿ ಆಗ್ತಾಯಿದೆ, ನಾಳೆ ಟ್ರೈನಿಂಗ್ ಆಗ್ಬೋದು, ಬೇರೆ ಬೇರೆ ಇದು ಕೂಡ ಆಗ್ಬೋದು, ಎಸ್ಟಾಬ್ಲಿಷ್ಮೆಂಟ್ ಆಗ್ಬೋದು. Land is a very precious thing. So ಒಂದೇ ಸಲ ಬಂದ ನಂತರ ನಮಗೆ ಫ್ಯೂಚರಲ್ಲಿ ನಾವು ಬೇರೆ ಬೇರೆ ಪ್ಲಾನ್ ಮಾಡ್ಬೋದು. ಈಗ ಏನು ಪ್ರಾಬ್ಲಮ್ ಪ್ಲಾನ್ ಇಲ್ಲ, ಈಗ ಮಾತ್ರ ಒಂದು I R B ಇದೆ.
ವಿಸ್ತಾರವಾಗಿ ಇಲ್ಲಿ I R B ಬಗ್ಗೆ ಈಗಾಗಲೇ ಹೇಳಿದ್ದಾರೆ.
ಫ್ಯೂಚರ್ ಏನು ಬರುತ್ತೆ ನಾವು ಹೇಳಲಿಕ್ಕೆ ಬರಲ್ಲ ಈಗ. But just keeping in mind that no we are doing.
ನಾನು ಎ ಡಿ ಜಿರವರ ಪರವಾಗಿ ಹಾಗೂ ನಮ್ಮ ಕೆ ಎಸ್ ಆರ್ ಪಿ ಅವರ ಪರವಾಗಿ S P K G F Shantaraju,
ಬೇರೆ ಅದು ಈಗ ಸ್ಟಾರ್ಟ್ ಆಗುವಾಗ ನಮಗೆ ಬೇರೆ ಏನು ಹೇಳಲಿಕ್ಕೆ ಇಲ್ಲ. If you have anything to ask, you can.
ಸಾಹೇಬ್ರು ಬ್ರೀಫ್ ಮಾಡಿ.
ಇಲ್ಲಿ ಕೋಲಾರ ಡಿ ಸಿ ಹಾಗೂ ತಹಸೀಲ್ದಾರ್ ಅವ್ರನ್ನ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದರೆ ಅವರು ನಾವಿಲ್ಲಿ ಕೆ ಜಿ ಎಫ್ ಅಲ್ಲಿ ಒಂದು I R B ಮಾಡಬೇಕಂತ ಅವ್ರಿಗೆ ಹೇಳಿದಾಗ within one or two weeks ಅವರು ಲ್ಯಾಂಡ್ ಐಡೆಂಟಿಫೈ ಮಾಡಿ ಎರಡು ಮೂರು ತಿಂಗಳ ಒಳಗಡೆ ಪೊಲೀಸ್ ಇಲಾಖೆಗೆ ಈ ಲ್ಯಾಂಡನ್ನು ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಈಗಾಗಲೇ ಎ ಡಿ ಜಿರವರು ಹೇಳಿದ್ದಾರೆ, I R B ಇದು ಸೆಂಟ್ರಲ್ ಮತ್ತು ಸ್ಟೇಟ್ ಫಂಡಿಂದ ಆಗುವಂಥ ಒಂದು ಪಡೆ. ಕರ್ನಾಟಕದಲ್ಲಿ ಈಗಾಗಲೇ ನಮ್ಮಲ್ಲಿ ಹನ್ನೆರಡು ಕೆ ಎಸ್ ಆರ್ ಪಿ ಇದೆ ಮತ್ತು ಎರಡು I R B ಈಗಾಗಲೇ ಇದೆ, ವಿಜಯಪುರದಲ್ಲಿ ಮತ್ತು ಮುನ್ರಾಬಾದಲ್ಲಿ. ಈಗಾಗಲೇ ಇರುವಂಥ ಕೆ ಎಸ್ ಆರ್ ಪಿ ಮತ್ತು I R B ಎಲ್ಲ ಬ್ಯಾಂಗ್ಳೂರು ನಗರದಲ್ಲಿ, ಕರ್ನಾಟಕದ ಮಧ್ಯಭಾಗದಲ್ಲಿ, ಕೋಸ್ಟಲ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿದೆ. ಈ ಭಾಗದಲ್ಲಿ ಈ ಹಿಂದೆ ಇನ್ನೂ ಯಾವುದೇ ಕೆ ಎಸ್ ಆರ್ ಪಿ ಆಗಲಿ I R B ಆಗಿರಲಿಲ್ಲ. ಸೊ ಹಾಗಾಗಿ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ, ಕೆ ಜಿ ಎಫ್, ಇಲ್ಲಿ ಯಾವುದೇ ಕೆ ಎಸ್ ಆರ್ ಪಿ ಬೇಡಿಕೆ ಇದ್ದಾಗ ಬ್ಯಾಂಗ್ಳೂರಿಂದ ಬಂದು ಹೋಗುವಂಥ ಪರಿಸ್ಥಿತಿ ಇತ್ತು. ಸೊ ಇಲ್ಲಿ ಒಂದು ಆರ್ಮ್ಡ್ ಫೋರ್ಸ್ ಪಡೆಯೋದು ಅವಶ್ಯಕತೆ ಇದೆ ಅಂತ ಎ ಡಿ ಜಿರವರು ನಾವೊಂದು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ವಿ. ಸೊ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಈಗ I R B sanction ಆಗಿದೆ. ಸೊ ಇದರಿಂದ ಕೆ ಜಿ ಎಫ್ ಅಲ್ಲಿರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಮತ್ತು ಸುತ್ತಮುತ್ತ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಥರದ ಕಾನೂನು ಸುವ್ಯವಸ್ಥೆ ಉಂಟಾದಾಗ ಇಲ್ಲಿಂದ ಶೀಘ್ರದಲ್ಲಿ ಪಡೆಗಳು ಇಲ್ಲಿಂದ ಹೋಗ್ಬೋದು. ಸೊ ಬ್ಯಾಂಗ್ಳೂರಿಂದ ಇಷ್ಟು ದೂರ ಬರುವಂಥದ್ದು ಪರಿಸ್ಥಿತಿ ಏನಿತ್ತು, ಅದನ್ನು ನಾವು ಅದನ್ನು ಅವಾಯ್ಡ್ ಮಾಡ್ಬೋದು. ಸೊ ಇಷ್ಟು ಹೇಳ್ತಾ ಇದು ಈಗ ಇನ್ನೂ ಪ್ರಾರಂಭ ಹಂತದಲ್ಲಿದೆ. ಈಗಾಗಲೇ I R B sanction ಆಗಿದೆ. ಈಗ ಸ್ಟಾಫನ್ನು ನಾವು ಬೇರೆ ನಮ್ಮ ಪಡೆಗಳಿಂದ ಇಲ್ಲಿ ನಾವು ಒಂದು ಅಥವಾ ಎರಡು ಪ್ಲಟೂನ್ ಪ್ರಾರಂಭಕ್ಕೆ ನಾವು ಈಗ ಪ್ರಾರಂಭ ಮಾಡ್ತೀವಿ. ತದನಂತರ ಏನು ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಬಂದಮೇಲೆ ಪರಿಪೂರ್ಣವಾಗಿ ನಾವು ಇಲ್ಲಿ ಈ ಬೆಟಾಲಿಯನ್ನ ಪ್ರಾರಂಭ ಮಾಡ್ತೀವಿ.
ಬೆಟಾಲಿಯನ್ ಇಲ್ಲಿ ಏನೇನು ಇರುತ್ತೆ ಸರ್?
ಜಸ್ಟ್ ಡಿಸ್ಕಷನ್ ಅಲ್ಲಿ ಇದೆ. Five five hundred quarters almost construction ಆಗೇ ಆಗ್ತದೆ.
So probably when it will, when it will be concluded, sir?
Eight quarter quarters.
Probably
See, this is ongoing process ongoing process The construction ನಾವು ನಮ್ಮ ನಮ್ಮ ಜೊತೆಗೆ ಇವರು ಕೂಡ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಕೂಡ ಬಂದಿದ್ದಾರೆ.
ongoing process.
ಅವರೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ಕಂಟೂರ್ ಮ್ಯಾಪಿಂಗ್ ಆದ ನಂತರ ಎಲ್ಲೆಲ್ಲಿ ನಾವು ಏನು ಫಿಕ್ಸ್ ಮಾಡಬೇಕು. ಸೊ ಮೊದಲೇ ಹಂತದಲ್ಲಿ ನಾವು ಫಸ್ಟ್ ಪರೇಡ್ ಗ್ರೌಂಡ್ ಆಗಬೇಕು, ನಮ್ಮ ಕೋರ್ಟ್ ಆಗಬೇಕು, ಕಮಾಂಡೆಂಟ್ ಮನೆ ಆಗಬೇಕು, ಕೆಲವು ಬ್ಯಾರಕ್ಸ್ ಆಗಬೇಕು. ಇಲ್ಲ, whatever minimum requirement ಇದ್ದರೆ we have to construct that one. Then will construct. For example, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಕ್ವಾರ್ಟರ್ಸ್ ಇರ್ಬೋದು, but quarters will keep on adding all this things starting.
Whether this hundred acres is uh, comfortable for uh,
No, hundred acre is comfortable for battalion. For for a battalion, hundred acre is comfortable. But why I am asking requesting for this one is in future ನಮ್ಗೆ ಏನಾದರೂ ಬೇರೆ ಯೂನಿಟ್ ಕೂಡ ಬರಲಿಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬೇರೆ ಯೂನಿಟ್ ಕೂಡ ಬೇಕಾಗ್ತದೆ. Like Hassan we have training institute ಒಂದೇ ಕಡೆ ಇದೆ, ಮತ್ತು ಪ್ರಿಸನ್ ಒಂದೇ ಕಡೆ ಇದೆ. So it becomes almost like a police housing police.
any paper any paper process has been taken up uh, to for grant of more land?
No, we'll will request now. After seeing this location, I am actually encouraged by the location.
Yes, sir.
So that's why this whole idea came to come to my mind. Why not to have one complete uh, this one only?
Whether the authorities will ask the adjacent land or any other place, sir?
So that will depend now. We have to discuss with them.
Sir, B G.